ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಐದನೇ ಅವತಾರವಾದ ವಾಮನ ಅವತಾರದ ಕತೆ ಮತ್ತು ವಾಮನ ಅವತಾರವನ್ನು ತಾಳಲು ಕಾರಣವೇನು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ಪ್ರಹ್ಲಾದ ರಾಜನ ಮಗನಾದ ವಿರೋಚನನಿಗೆ ಬಲಿ ಪುತ್ರನಾಗಿ ಜನಿಸಿದನು. ಆತನು ದೈತ್ಯಗುರು ಶುಕ್ರಾಚಾರ್ಯರ ಅನುಗ್ರಹ ಪಡೆದು ಅವರ ನೇತೃತ್ವದಲ್ಲಿ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದನು. ಆಗ ಆತನಿಗೆ ಇಂದ್ರ ಪದವಿಗೆ ಅರ್ಹತೆ ದೊರೆಯಿತು. ದೇವತೆಗಳು ಸ್ವರ್ಗವನ್ನು ಬಿಟ್ಟುಕೊಡಬೇಕಾಯಿತು. ಆಗ ತನ್ನ ಮಕ್ಕಳು ರಾಜ್ಯಭ್ರಷ್ಟರಾಗಿ ಸ್ಥಾನವನ್ನು ಕಳೆದುಕೊಂಡಿದ್ದಕ್ಕಾಗಿ ದೇವತೆಗಳ ತಾಯಿಯಾದ ಅದಿತಿಗೆ ಚಿಂತೆಯುಂಟಾಯಿತು. ಅದಿತಿಯು ಪತಿ ಕಶ್ಯಪರಿಗೆ ತನ್ನ ಮಕ್ಕಳ ಬವಣೆಯನ್ನು ಹೇಳಿಕೊಂಡಳು. ಕಶ್ಯಪರು ತಮ್ಮ ತಪೋಬಲದಿಂದ ಪತ್ನಿಗೆ ಉಪಾಯವೊಂದನ್ನು ಸೂಚಿಸಿದರು. ಅದಿತಿ, ನೀನು ಪ್ರಯೋವ್ರತವನ್ನು ಸ್ವೀಕರಿಸಿ ಇಂದ್ರಿಯ ನಿಗ್ರಹ ಮಾಡಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಹರಿಯುವ ನದಿಯಲ್ಲಿ ಹನ್ನೆರಡು ದಿನ ಸ್ನಾನ ಮಾಡಿ ಶ್ರೀಹರಿಯನ್ನು ಷೋಡಶೋಪಚಾರ ಪೂಜೆಗಳಿಂದ ಅರ್ಚಿಸಬೇಕು. ಈ ಕಾಲದಲ್ಲಿ ಹಾಲನ್ನು ಮಾತ್ರ ಸೇವಿಸುತ್ತಿದ್ದು ದ್ವಾದಶಿಯವರೆಗೂ ವ್ರತವನ್ನು ಮುಂದುವರೆಸಿ ಪೂರ್ಣಗೊಳಿಸಬೇಕು. ಅದರಂತೆ ಅದಿತಿಯು ಪ್ರಯೋವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿದಳು. ಅವಳ ವ್ರತಕ್ಕೆ ಮೆಚ್ಚಿದ ಭಗವಂತನು ಶಂಖ, ಚಕ್ರ, ಗದಾಧಾರಿಯಾಗಿ ಪೀತಾಂಬರ ಮನಮಾಲೆಗಳಿಂದ ಭೂಷಿತನಾಗಿ ಪ್ರತ್ಯಕ್ಷನಾದನು. ಅದಿತಿಯು ಭಗವಂತನನ್ನು ಮನಸಾರೆ ಸ್ತೋತ್ರ ಮಾಡಿದಳು. ಅವಳ ಮನಸ್ಸಿನ ಇಂಗಿತವನ್ನು ತಿಳಿದ ಭಗವಂತನು, ದೇವಮಾತೆ, ನಿನ್ನ ತಪೋಬಲಕ್ಕೆ ಮೆಚ್ಚಿದೆ. ನಾನೇ ನಿನಗೆ ಮಗನಾಗಿ ಜನಿಸುತ್ತೇನೆ. ಭಿಕ್ಷೆಯನ್ನಾದರೂ ಬೇಡಿ ನಿನ್ನ ಮಕ್ಕಳನ್ನು ರಕ್ಷಿಸುತ್ತೇನೆ. ಚಿಂತೆಯನ್ನು ಬಿಡು ಎಂಬ ಆಶ್ವಾಸನೆ ನೀಡಿ ಅಂತರ್ಧಾನನಾದನು. ಅದಿತಿಯು ಕಶ್ಯಪರಿಂದ ಗರ್ಭವನ್ನು ಧರಿಸಿದಳು. ಭಾದ್ರಪದ ಶುಕ್ಲ ದ್ವಾದಶಿಯ ಮಧ್ಯಾಹ್ನ ಸಮಯದಲ್ಲಿ ಶ್ರೀ ಮಹಾವಿಷ್ಣುವು ವಾಮನನೆಂಬ ಹೆಸರಿನಿಂದ ಭೂಮಿಯಲ್ಲಿ ಅವತರಿಸಿದನು. ಭಗವಂತನ ಅವತಾರದಿಂದ ಭೂದೇವಿಗೆ ರೋಮಾಂಚನವಾಯಿತು. ಸರೋವರಗಳು ತುಂಬಿ ತುಳುಕಿದವು. ನದಿಗಳು ಉಕ್ಕಿ ಹರಿದವು. ಭಕ್ತರ ಹೃದಯದ ಕತ್ತಲೆ ದೂರವಾಯಿತು. ನಯನ ಮನೋಹರವಾದ ಮಗನ ಸುಂದರವಾದ ರೂಪವನ್ನು ನೋಡಿ ಕಶ್ಯಪ ಅದಿತಿಯರು ಸುಪ್ರೀತರಾದರು. ನೋಡು ನೋಡುತ್ತಿದ್ದಂತೆಯೇ ಶಿಶುವು ಎಂಟು ವರ್ಷದ ಕುಮಾರನಂತೆ ಬೆಳೆದು ನಿಂತನು. ಕಶ್ಯಪರು ಕುಮಾರನಿಗೆ ಉಪನಯನ ಸಂಸ್ಕಾರ ಮಾಡಿದರು. ಆ ದಿವ್ಯ ಬ್ರಹ್ಮಚಾರಿಗೆ ಸೂರ್ಯನು ಗಾಯತ್ರಿಯನ್ನು, ಬೃಹಸ್ಪತಿಯು ಯಜ್ಞೋಪವೀತವನ್ನು, ಚಂದ್ರನು ದಂಡವನ್ನು, ಅದಿತಿಯು ಕೌಪೀನವನ್ನು, ಸರಸ್ವತಿಯು ಛತ್ರಿ ಹಾಗೂ ಜಪಮಾಲೆಯನ್ನು, ಬ್ರಹ್ಮದೇವನು ಕಮಂಡಲವನ್ನು ಉಡುಗೊರೆಯಾಗಿತ್ತರು. ಉಪನಯನ ಸಮಯದಲ್ಲಿ ಕುಬೇರನು ವಾಮನನಿಗೆ ಭಿಕ್ಷಾ ಪಾತ್ರೆಯನ್ನು ಕೊಟ್ಟನು. ವಾಮನನು ಕೂಡಲೇ ತನ್ನ ಅವತಾರ ಕಾರ್ಯದಲ್ಲಿ ಪ್ರವೃತ್ತನಾಗಿ ದಾನವೀರನೆಂದು ಹೆಸರಾದ ಬಲಿಚಕ್ರವರ್ತಿಯ ಯಜ್ಞ ಮಂಟಪಕ್ಕೆ ಹೊರಟನು. ಅಲ್ಲಿ ಸಮಾವೇಶಗೊಂಡಿದ್ದ ಋತ್ವಿಜರಾದ ಭೃಗುಪುತ್ರರಿಗೆ ಹಾಗೂ ರಾಜನಿಗೆ ವಾಮನನ ತೇಜಸ್ಸಿನಿಂದ ಕಣ್ಣು ಕುಕ್ಕಿದಂತಾಯಿತು. ಶುಕ್ರಾಚಾರ್ಯರು ಶಿಷ್ಯರೊಂದಿಗೆ ತಮಗೆ ಅರಿವಿಲ್ಲದಂತೆಯೇ ವಾಮನ ಮೂರ್ತಿಗೆ ನಮಸ್ಕಾರ ಮಾಡಿದರು. ಬಲಿಚಕ್ರವರ್ತಿಯು ನಯನ ಮನೋಹರನಾದ ವಾಮನ ರೂಪಿಯನ್ನು ಕಂಡು ಸ್ವಾಗತಿಸಿ ಅರ್ಘ್ಯಪಾದ್ಯಗಳಿಂದ ಸತ್ಕರಿಸಿ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಅವನ ಸುಂದರ ಪಾದಗಳನ್ನು ತೊಳೆದು ಪುಣ್ಯ ಜಲವನ್ನು ತನ್ನ ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡನು. ಸ್ವಾಮಿ, ಇಂದು ನನ್ನ ಯಜ್ಞವು ಸಾರ್ಥಕವಾಯಿತು. ನನ್ನ ಪಿತೃಗಳು ತೃಪ್ತರಾದರು. ನಿಮಗೇನು ಬೇಕು ಕೇಳಿ. ಭೂಮಿ, ಬಂಗಾರ, ಆನೆ, ಕುದುರೆ, ಸೈನ್ಯ ಯಾವುದು ಬೇಕೋ ಅದನ್ನು ದಾನರೂಪವಾಗಿ ಕೊಡುತ್ತೇನೆ. ನಾನು ನಿಮಗೆ ದಾನ ನೀಡುವ ಸದಾವಕಾಶವನ್ನು ಕಲ್ಪಿಸಿಕೊಡಿ ಎಂದು ಪ್ರಾರ್ಥಿಸಿದ ಚಕ್ರವರ್ತಿಯನ್ನು ಕುರಿತು ವಾಮನನು ಹೀಗೆ ಹೇಳಿದನು. ರಾಜ, ನಿನ್ನದು ಸತ್ಯಧರ್ಮಗಳಿಂದ ಹಿತವಾದ ಮಾತು. ನಿನ್ನ ವಂಶ ದೊಡ್ಡದು. ನಿಮ್ಮ ತಾತ ಪ್ರಹ್ಲಾದ ರಾಜ ಎಂದೆಂದಿಗೂ ಚಿರಸ್ಮರಣೀಯಾಗಿದ್ದಾನೆ. ಆತನಂತೆಯೇ ನೀನು ಧರ್ಮ ಮಾರ್ಗದಲ್ಲಿ ರಾಜ್ಯಭಾರವನ್ನು ಮಾಡುತ್ತಿರುವಿ. ಇದನ್ನು ಕಂಡು ನನಗೆ ಬಹಳ ಆನಂದವಾಗಿದೆ. ನನಗೆ ಯಾವ ದಾನವೂ ಬೇಡ. ನನಗೆ ನಿನ್ನ ಭೂಮಿಯ ಮೂರು ಹೆಜ್ಜೆಯಷ್ಟು ಮಾತ್ರ ಅಳೆದುಕೊಡು, ಇಷ್ಟು ಸಾಕು ಎಂದು ವಾಮನನು ಬಲಿಯನ್ನು ಕೇಳಿದನು. ಬಲಿಚಕ್ರವರ್ತಿಗೆ ತುಂಬ ಸಂಕೋಚವಾಯಿತು. ಹೇ ಬ್ರಹ್ಮಚಾರಿ, ನೀನು ಮುಗ್ಧನಾಗಿ ಮೂರು ಹೆಜ್ಜೆ ಭೂಮಿಯನ್ನು ಬೇಡುತ್ತಿರುವೆ. ನನ್ನಿಂದ ಒಮ್ಮೆ ದಾನ ಪಡೆದವನು ಮತ್ತೊಬ್ಬರನ್ನು ಯಾಚಿಸಬಾರದೆಂಬುದೇ ನನ್ನ ಆಸೆ. ಆದ್ದರಿಂದ ಮೂರು ಹೆಜ್ಜೆ ಏಕೆ? ಸಸ್ಯ ಸಮೃದ್ಧವಾದ ಇಡೀ ಭೂಮಿಯನ್ನೇ ನಿನಗೆ ಕೊಡುತ್ತೇನೆ ಎಂದು ನುಡಿದನು. ವಾಮನನು, ರಾಜ, ಜೀತೇಂದ್ರಿಯನಾದವನಿಗೆ ಅಲ್ಪ ತೃಪ್ತಿ ಇರುತ್ತದೆ. ನಾನು ಬೇಡಿದಷ್ಟು ಭೂಮಿಯನ್ನು ಕೊಡು ಸಾಕು ಎಂದನು. ಆಗ ರಾಜನು ಮುಗುಳ್ನಕ್ಕು ದಾನವನ್ನು ಕೊಡಲು ಸಂಕಲ್ಪಿಸಿ ಜಲಪಾತ್ರೆಯನ್ನು ಹಿಡಿದು ನಿಂತನು. ಶುಕ್ರಾಚಾರ್ಯರಿಗೆ ಗಾಬರಿಯಾಯಿತು. ರಾಜ, ಈ ಬ್ರಹ್ಮಚಾರಿಯು ಭಗವಾನ್ ವಿಷ್ಣುವಲ್ಲದೆ ಬೇರೆ ಯಾರೂ ಅಲ್ಲ. ದೇವತೆಗಳ ಕಾರ್ಯ ಸಾಧನೆಗಾಗಿ ಅದಿತಿ ಕಶ್ಯಪರ ಮಗನಾಗಿ ಜನಿಸಿ ನಿನ್ನಲ್ಲಿ ದಾನ ಬೇಡಲು ಬಂದಿದ್ದಾನೆ. ನಿನ್ನ ಸ್ಥಾನವನ್ನು ಇಂದ್ರನಿಗೆ ಕೊಡಿಸಲು ವಿಷ್ಣು ಹೂಡಿರುವ ಉಪಾಯವಿದು. ಮೂರು ಹೆಜ್ಜೆ ಭೂಮಿ ಎಂದರೆ ಏನು ಗೊತ್ತೇ? ಒಂದು ಹೆಜ್ಜೆಯೇ ಭೂಮಿ, ಇನ್ನೊಂದು ಹೆಜ್ಜೆ ಸ್ವರ್ಗ. ಶರೀರದಿಂದ ಇಡೀ ಆಕಾಶವನ್ನು ಆವರಿಸಿ ವಿಷ್ಣುವು ಬೆಳೆದು ನಿಂತರೆ ಮೂರನೆಯ ಹೆಜ್ಜೆ ಭೂಮಿಯನ್ನು ಎಲ್ಲಿಂದ ಕೊಡುವಿ? ಕೊಡಲಾರೆನೆಂದು ಹೇಳಿದರೆ ಮಾತಿಗೆ ತಪ್ಪಿದಂತಾಗುವುದು. ಬದುಕನ್ನು ಹಾಳು ಮಾಡಿಕೊಂಡು ಕೊಡುವ ದಾನವು ದಾನವೇ ಅಲ್ಲ. ನಿನಗಾಗಿ ಸ್ವಲ್ಪವನ್ನು ಇಟ್ಟುಕೊಂಡು ಮಿಕ್ಕಿದ್ದನ್ನು ದಾನ ಕೊಡು ಎಂದು ಶುಕ್ರಾಚಾರ್ಯರು ಬಲಿಚಕ್ರವರ್ತಿಗೆ ಬುದ್ಧಿವಾದ ಹೇಳಿದರು. ರಾಜನು, ಪೂಜ್ಯರೇ, ಪ್ರಹ್ಲಾದ ರಾಜನ ಮೊಮ್ಮಗನಾದ ನನಗೆ ಇದು ಯೋಗ್ಯವಲ್ಲ. ಅಸತ್ಯವನ್ನು ನಾನು ನುಡಿಯಲಾರೆ. ಸಾವಿಗೆ ನಾನು ಅಂಜಲಾರೆ.
ವಾಮನನಿಗೆ ಕೊಟ್ಟ ಮಾತನ್ನು ಪೂರ್ತಿಯಾಗಿ ಪಾಲಿಸಲು ಸಾಧ್ಯವಾಗುವುದೋ ಇಲ್ಲವೋ ಎಂಬ ಭಯ ನನಗಿದೆ. ನೀವು ಹೇಳುವಂತೆ ಭಗವಾನ್ ಮಹಾವಿಷ್ಣುವು ನನ್ನಿಂದ ಯಜ್ಞ ಸಮಯದಲ್ಲಿ ಭೂದಾನ ಬೇಡಿದರೆ ಅದಕ್ಕಿಂತ ಪುಣ್ಯ ಬೇರೇನಿದೆ? ಆದ್ದರಿಂದ ದಾನವನ್ನು ಕೊಡಲು ನಾನು ಹಿಂತೆಗೆಯುವುದಿಲ್ಲ ಎಂದು ಹೇಳಿಬಿಟ್ಟನು. ಶುಕ್ರಾಚಾರ್ಯರು, ನೀನು ನನ್ನ ಮಾತನ್ನು ಕೇಳದೆ ಹೆಚ್ಚು ಅರಿತವನಂತೆ ಗರ್ವದಿಂದ ವರ್ತಿಸುತ್ತಿದ್ದೀಯೆ. ನಿನ್ನ ಗರ್ವ ನಿನ್ನನ್ನು ಹಾಳು ಮಾಡಲಿ ಎಂದು ಶಪಿಸಿದರು. ಆದರೆ ಬಲಿಚಕ್ರವರ್ತಿಯು ಭಕ್ತಿಯಿಂದ ತನ್ನ ಪತ್ನಿ ವಿಂಧ್ಯಾವಲಿಯೊಡಗೂಡಿ ದಾನ ಸಂಕಲ್ಪ ಮಾಡಿ ಸುವರ್ಣ ಕಲಶದಿಂದ ವಾಮನನ ಪಾದಗಳನ್ನು ತೊಳೆದು ಧನ್ಯನಾದನು. ದೇವದುಂದುಭಿಗಳು ಮೊಳಗಿದವು, ಗಂಧರ್ವರು ಹಾಡಿದರು, ದೇವತೆಗಳಿಗೆ ಸಂತೋಷವಾಯಿತು. ವಾಮನನು ಕೂಡಲೇ ತ್ರಿವಿಕ್ರಮನಾಗಿ ಬೆಳೆದನು. ಇಡೀ ಬ್ರಹ್ಮಾಂಡವೇ ಅವನ ದೇಹವಾಯಿತು. ತ್ರಿವಿಕ್ರಮನ ಅಂಗಾಂಗಗಳಲ್ಲಿ ದೇವಾಸುರರನ್ನೊಳಗೊಂಡಂತೆ ಸಕಲ ಜೀವರಾಶಿಗಳನ್ನು ಬಲಿಚಕ್ರವರ್ತಿಯು ಕಂಡು ಆಶ್ಚರ್ಯಗೊಂಡನು. ತ್ರಿವಿಕ್ರಮನಿಗೆ ದೇವತೆಗಳು ಜಯಕಾರ ಹೇಳಿದರು. ಅಸುರರಿಗೆ ಮಹಾವಿಷ್ಣುವಿನ ಉಪಾಯ ತಿಳಿದು ಹೋಯಿತು. ನಮ್ಮ ರಾಜನನ್ನು ಮೋಸಗೊಳಿಸಿ ನಮ್ಮ ಸಂಪತ್ತನ್ನು ಅಪಹರಿಸಿದ ಈ ಕಪಟ ವಾಮನನ್ನು ಕೊಂದು ಬಿಟ್ಟರೆ ನಮಗೆ ರಾಜ್ಯ ಮತ್ತೆ ದೊರೆಯುತ್ತದೆ ಎಂದು ಯೋಚಿಸಿ ಅವರು ಆಯುಧಧಾರಿಗಳಾಗಿ ಮುನ್ನುಗ್ಗಿದರು. ಬಲಿಚಕ್ರವರ್ತಿಯು, ದೈತ್ಯ ಬಾಂಧವರೇ, ಯುದ್ಧವನ್ನು ನಿಲ್ಲಿಸಿ. ಎಲ್ಲವೂ ಭಗವಂತನ ಅಧೀನವಾಗಿದೆ. ಮೊದಲು ದೇವತೆಗಳಿಗೆ ದುಃಖವಿತ್ತು, ಈಗ ನಮಗೆ ದುಃಖ ಬಂದಿದೆ. ದೈವಾನುಗ್ರಹವಿದ್ದರೆ ನಮಗೂ ಜಯ ದೊರೆಯುತ್ತದೆ ಎಂದು ಸಮಾಧಾನ ಹೇಳಿದನು. ತ್ರಿವಿಕ್ರಮನಾದ ವಾಮನನು, ದೈತ್ಯರಾಜ, ನಾನು ಬೇಡಿದ ಮೂರು ಹೆಜ್ಜೆ ಭೂಮಿಯಲ್ಲಿ ಎರಡನ್ನು ಮಾತ್ರ ದಾನ ಕೊಟ್ಟಂತಾಯಿತು. ಉಳಿದ ಸ್ಥಳವನ್ನು ಎಲ್ಲಿಂದ ಕೊಡುವಿ ಎಂದನು. ಭಗವಂತನಿಂದ ಬಂಧಿತನಾದ ಬಲಿಯು ಸಂತೋಷ ಹಾಗೂ ನಾಚಿಕೆಗಳಿಂದ ಕೂಡಿ, ಸ್ವಾಮಿ, ನಾನು ಸುಳ್ಳಾಡಲಾರೆ. ನಿನ್ನ ಮೂರನೆಯ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಇಡು. ನನಗೆ ಮರಣಪಾಶದ ಭಯವಿಲ್ಲ, ರಾಜ್ಯನಾಶದ ಚಿಂತೆಯೂ ಇಲ್ಲ. ನನ್ನ ಒಳಗಣ್ಣು ತೆರೆದಿದೆ, ಅಹಂಕಾರ ಹರಿದಿದೆ ಎಂದು ಪ್ರಾರ್ಥಿಸಿದನು. ಶ್ರೀಹರಿಯು, ರಾಜ, ನೀನು ಮಾಯೆಯನ್ನು ಜಯಿಸಿರುವೆ. ಮೋಹಪಾಶದ ಭಯ ನಿನಗಿಲ್ಲ. ನೀನು ನನ್ನ ಪರಮಭಕ್ತ. ನಿನ್ನ ತಲೆಯನ್ನೇ ತಗ್ಗಿಸಿ ಅದರ ಮೇಲೆ ನನ್ನ ಪಾದವನ್ನಿರಿಸಿದೆಂದು ಹೇಳಿದ್ದೀಯೆ ಎಂದನು. ಬ್ರಹ್ಮದೇವನು, ಸ್ವಾಮಿ, ಭಕ್ತನಾದ ಬಲಿಯು ತನ್ನ ಸರ್ವಸ್ವವನ್ನು ನಿನಗೆ ಅರ್ಪಿಸಿದ್ದಾನೆ. ಆದರೂ ಆತನಿಗೆ ಈ ಅವಸ್ಥೆ ಏಕೆ ಎಂದು ಪ್ರಾರ್ಥಿಸಿದನು. ಭಗವಂತನು, ಚತುರ್ಮುಖನೇ, ಯಾರನ್ನು ನಾನು ಅನುಗ್ರಹಿಸಲು ಇಚ್ಛಿಸುತ್ತೇನೋ ಅವರ ಸಂಪತ್ತನ್ನು ಅಪಹರಿಸುತ್ತೇನೆ. ಧನ ಮದ ದೂರವಾದಾಗ ಮನಸ್ಸು ನಿರ್ಮಲವಾಗಿ ನನ್ನ ಸಾಕ್ಷಾತ್ಕಾರಕ್ಕೆ ದಾರಿಯಾಗುತ್ತದೆ. ಅದಕ್ಕೆಂದೇ ನಾನು ಈತನನ್ನು ರಾಜ್ಯಹೀನನನ್ನಾಗಿ ಮಾಡಿ ಪಾತಾಳ ಲೋಕಕ್ಕೆ ಕಳುಹಿಸುವೆ ಎಂದು ಹೇಳಿದನು. ಬಲಿಚಕ್ರವರ್ತಿಯು, ಭಗವಂತ, ಇಂದು ನನ್ನ ರಾಜ್ಯಮದ ದೂರವಾಯಿತು.
ಈಗ ನನ್ನನ್ನು ಎಲ್ಲಿ ಬೇಕಾದರೂ ಇರಿಸು. ಈ ರಾಜ್ಯ ನಿನ್ನದೇ ಅಲ್ಲವೇ ಎಂದು ತ್ರಿವಿಕ್ರಮನ ಪಾದವನ್ನು ತನ್ನ ತಲೆಯ ಮೇಲೆ ಧರಿಸಿದನು. ತ್ರಿವಿಕ್ರಮ ದೇವನು, ಬಲಿರಾಜ, ನಿನ್ನ ರಾಜ್ಯವನ್ನು ಇಂದ್ರನಿಗೆ ಕೊಡುತ್ತೇನೆ. ನೀನು ಸುತಲ ಲೋಕಕ್ಕೆ ತೆರಳಿ ಅಲ್ಲಿ ವೈಭವದಿಂದ ರಾಜ್ಯವಾಳು. ನಿನ್ನ ರಕ್ಷಣೆಗಾಗಿ ನನ್ನ ಸುದರ್ಶನ ಚಕ್ರವು ಸದಾ ನಿನ್ನ ಬಳಿ ಇರುತ್ತದೆ. ನಾನು ಗದಾಪಾಣಿಯಾಗಿ ನಿನ್ನ ಬಾಗಿಲು ಕಾಯುತ್ತೇನೆ. ನಿನ್ನ ಅಸುರ ಭಾವ ನಷ್ಟವಾಗುತ್ತದೆ ಎಂದು ಅನುಗ್ರಹಿಸಿದನು. ಬಲಿರಾಜನು, ಹೇ ಜಗನ್ನಾಥ, ನೀನು ಇಂದು ದೈತ್ಯ ಕುಲದ ಮೇಲೆ ತೋರಿದ ಮಹದನುಗ್ರಹವೆಂದೇ ತಿಳಿಯುವೆ. ನಿನ್ನ ಭಕ್ತಿ ವಾತ್ಸಲ್ಯ ತುಂಬ ಹಿರಿದಾದದ್ದು. ನಿನಗೆ ಮತ್ತೆ ಮತ್ತೆ ನಮನ ಎಂದು ಭಕ್ತಿಯಿಂದ ವಂದಿಸಿದನು. ಪ್ರಹ್ಲಾದನು ತನ್ನ ದಿವ್ಯ ದೇಹದಿಂದ ತನ್ನ ಮೊಮ್ಮಗನನ್ನು ಕಾಣಲು ಬಂದನು. ತ್ರಿವಿಕ್ರಮನನ್ನು ವಂದಿಸಿ, ದೇವಾ, ನೀನು ನನ್ನ ಹಾಗೂ ನನ್ನ ಪೌತ್ರನ ಮೇಲೆ ಅಪಾರ ಕರುಣೆ ತೋರಿದ್ದೀಯೆ. ಭಕ್ತರಲ್ಲಿ ಪಕ್ಷಪಾತ ನಿನಗಿಲ್ಲವೆಂಬುದಕ್ಕೆ ಅಸುರರಾಗಿ ಜನಿಸಿದ ನಮ್ಮಲ್ಲಿ ನೀನು ತೋರುತ್ತಿರುವ ವಾತ್ಸಲ್ಯವೇ ಸಾಕ್ಷಿ ಎಂದು ಸ್ತೋತ್ರ ಮಾಡಿದನು. ಶ್ರೀಹರಿಯು, ಪ್ರಹ್ಲಾದ, ನೀನು ಸುತಲ ಲೋಕಕ್ಕೆ ಹೊರಡು. ಅಲ್ಲಿ ನಿನಗೆ ಹಾಗೂ ನಿನ್ನ ಪೌತ್ರನಿಗೆ ನಿತ್ಯ ದರ್ಶನ ಕೊಟ್ಟು ರಕ್ಷಿಸುತ್ತೇನೆ ಎಂದು ಹರಸಿದನು. ಭಗವಂತನು ಶುಕ್ರಾಚಾರ್ಯರಿಗೆ ಯಜ್ಞವನ್ನು ಪೂರ್ತಿ ಮಾಡುವಂತೆ ಸೂಚಿಸಿದನು. ಬಲಿಚಕ್ರವರ್ತಿಯ ಯಜ್ಞ ಸಾಂಗವಾಗಿ ಮುಂದುವರಿಯಿತು. ಶ್ರೀಮನ್ ಮಹಾವಿಷ್ಣುವು ವಾಮನನಾಗಿ ಬಂದು ತ್ರಿವಿಕ್ರಮನಾಗಿ ಬೆಳೆದು ಇಂದ್ರನಿಗೆ ತ್ರಿಲೋಕಾಧಿಪತ್ಯವನ್ನು ಮತ್ತೆ ದೊರಕಿಸಿಕೊಟ್ಟನು. ಒಂದು ರೂಪದಿಂದ ಉಪೇಂದ್ರ ಎನಿಸಿಕೊಂಡು ಸ್ವರ್ಗಕ್ಕೆ ಹೊರಟು ಹೋದನು. ಬಲಿಯು ಚಿರಂಜೀವಿಯಾಗಿ ಸುತಲ ಲೋಕದಲ್ಲೇ ಉಳಿದನು. ಅದಿತಿಗೆ ಆನಂದವಾಯಿತು. ಬ್ರಹ್ಮಾದಿ ದೇವತೆಗಳು ಭಗವಂತನ ಮತಿಮಾತಿಶಯಗಳನ್ನು ಹೊಗಳಿದರು. ಹೀಗೆ ಮಹಾವಿಷ್ಣುವಿನ ವಾಮನ ಅವತಾರ ಪೂರ್ಣಗೊಂಡಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ ಈ ವಾಮನ ಅವತಾರದ ಕಥೆ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ.